ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಭಾರ್ಗವ್ ಮತ್ತು ಅಕ್ಷಯ್ ಕುಟುಂಬವನ್ನು ಕಳುಹಿಸಿಕೊಟ್ಟು ಅಥರ್ವ್, ಅಭಿ ಮತ್ತು ವೈಭವಿ ನಡೆದು ಬರುತ್ತಿದ್ದರು ಒಳಗೆ. ಅಶ್ವಿತಾ ಕಿಚನ್ನಿನಲ್ಲಿ ಇದ್ದಳು ಅಡುಗೆಯ ಆರ್ಡರ್ ನೋಡಿಕೊಳ್ಳುತ್ತಾ. ನಾವು ಊಟ ಮಾಡೋಣ ಬನ್ನಿ, ತುಂಬ ಹಸುವಾಗ್ತಿದೆ ಎಂದ ಅಥರ್ವ್. ಇಲ್ಲೇ ಉಳ್ಕೊಳ್ಳೋರು ಇದ್ದಾರೆ ಇನ್ನು, ಅವರಿಗೆ ವ್ಯವಸ್ಥೆ ಆಗಬೇಕು. ಅಶು ಅಕ್ಕನ ಕರ್ಕೊಂಡು ನೀವಿಬ್ಬರೂ ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಎಂದಳು ವೈಭವಿ. ಅದ್ಹೇಗೆ ನಿನ್ನನ್ನು ಬಿಟ್ಟು ಊಟ ಮಾಡ್ತೀವಿ ನಾವು, ಇಲ್ಲ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಎಂದ ಅಭಿ. ಹಾಂ, ಅವರಿಗೆಲ್ಲ ರೂಮ್ ತೋರಿಸಿ ಇರೋ ವ್ಯವಸ್ಥೆ ಮಾಡಬೇಕು ಅಲ್ವಾ, ಅದನ್ನೆಲ್ಲ ನಿನ್ನ ಸ್ಟಾಫ್ ನೋಡ್ಕೋತಾರೆ, ನಾವು ಊಟ ಮಾಡೋಣ ಬಾ ಕರೆದ ಅಥರ್ವ್. ಹೌದು, ಆದರೆ ಏನಾದರೂ ಬೇಕಾದರೆ ಅಂತ, ಪಾಪ ಅವರಿಗೂ ಸಪ್ಲೈ ಮಾಡಿ ಸುಸ್ತಾಗಿರುತ್ತೆ ಅಲ್ವಾ, ಇನ್ನೂ ಕ್ಲೀನಿಂಗ್ ಬೇರೆ ಇದೆ ಎಂದಳು ವೈಭವಿ. ಎಲ್ಲರ ಕಡೆಯೂ ಕಾಳಜಿ ಅವಳಿಗೆ. ಅದು ಸರಿನೇ, ಒಂದು ಕೆಲಸ ಮಾಡೋಣ, ಮೂವರು ಒಂದಿಷ್ಟು ಗೆಸ್ಟ್ನ ಹ್ಯಾಂಡಲ್ ಮಾಡೋಣ, ಬೇಗ ಆಗುತ್ತೆ ಓಕೆ ಉಪಾಯ ಮಾಡಿದ ಅಥರ್ವ್. ಅಭಿ ಮತ್ತು ವೈಭವಿ ತಲೆ ಆಡಿಸಿದರು ಸರಿಯೆನ್ನಿಸಿ. ಅಣ್ಣ ನೀನು ಆ ಕಡೆ ಹೋಗು, ವೈಭವಿ ನೀನು ಇಲ್ಲಿಗೆ ಹೋಗು, ಹಾಗೇ ಅಕ್ಕ ಏನು ಮಾಡ್ತಿದ್ದಾಳೆ ನೋಡು, ನಾನು ಹೊರಗಡೆ ಗಾರ್ಡನ್ನಲ್ಲಿ ಇರೋರನ್ನು ನೋಡ್ತೀನಿ, ಅಲ್ಲಿ ಮೇ ಬಿ ಎರಡು ಪೇರ್ ಇದೆ ಎಂದ. ಓಕೆ ಎಂದು ಮೂವರು ಅಲ್ಲಿಂದ ಸರಿದು ಹೋದರು. ಅಥರ್ವ್ ಹೊರಗೆ ಹೋದರೆ ವೈಭವಿ ಕುಳಿತಿದ್ದ ಒಂದು ಜೋಡಿಯತ್ತ ನಡೆದಳು. ಅಭಿ ತನಗೆ ತಿಳಿಯದೆ ಯಶಸ್ವಿನಿಯ ಗುಂಪಿನ ಬಳಿ ಬಂದ. ಅವರಿದ್ದದ್ದು ಒಟ್ಟು ಐದು ಜನ ಯಶಸ್ವಿನಿಯ ಜೊತೆಗೂಡಿಯೇ. ಅಯ್ಯೋ, ಹೋಗಿ ಹೋಗಿ ಈ ಜಗಳಗಂಟಿ ಹತ್ರ ಬಂದ್ನಾ ನಾನು ಮನದಲ್ಲೇ ಎಂದುಕೊಳ್ಳುತ್ತಾ ಹಣೆ ತೀಡಿಕೊಳ್ಳುತ್ತಾ ನಡೆದು ಬಂದ ಅಭಿ ಅವಳತ್ತ. ಅವನತ್ತ ನೋಡಿದ ಯಶಸ್ವಿನಿಯ ಗೆಳತಿ ದೀಪ್ತಿ, ಯಶು ನಿನ್ನ ಫೈಟಿಂಗ್ ಪಾರ್ಟ್ನರ್ ನಿನ್ನ ಹತ್ರನೇ ಬರ್ತಿದ್ದಾನೆ ಎಂದಳು ಅವಳಿಗೆ ತಿಳಿಸುತ್ತಾ. ಆಗ ಅಭಿಯತ್ತ ನೋಡಿದಳು ಯಶು. ಬರಲಿ ಮಾಡ್ತೀನಿ ತುಟಿಗಳಲ್ಲಿ ಗೊಣಗಿದವಳು ಅವ ಬಳಿ ಬಂದಾಗ ಅವನನ್ನೇ ದಿಟ್ಟಿಸಿದಳು ಕಿರುಗಣ್ಣಿನಿಂದ. ನಿಮಗೆ ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಆಗಿದೆ ಗಂಟು ಮುಖ ಹಾಕಿ ಎಂದ ಅಭಿ ಅವಳತ್ತ ನೋಡದೆ. ಹೌದಾ, ಎಲ್ಲಿ ಕೇಳಿದಳು ಯಶು. ಮೈಸೂರು ಪ್ಯಾಲೇಸ್ನಲ್ಲಿ ಎಂದ ಈಗ ಅವಳನ್ನು ದಿಟ್ಟಿಸಿಯೇ.
ಹೌದಾ, ಸರಿ ಹಾಗಾದ್ರೆ ನಡಿ ಅಲ್ಲೇ ರೂಮ್ ತೋರಿಸು ಎನ್ನುತ್ತ ಮೇಲೆದ್ದ ಯಶು ತನ್ನ ಗೆಳತಿಯರನ್ನು ನೋಡುತ್ತಾ, ನೋಡಿ ನಿಮಗೆಲ್ಲ ನಾನು ಮೈಸೂರು ಪ್ಯಾಲೇಸ್ನಲ್ಲಿ ರೂಮ್ ಬುಕ್ ಮಾಡಿಸಿದ್ದೀನಿ ಎಂದಳು. ಅವಳ ಅಣಕಿಸುವ ಮಾತುಗಳು ತಿಳಿದಾಗ ಕೋಪಗೊಂಡ ಅಭಿ, ಹ್ಞೂ ಅಲ್ಲಿ ನಿನ್ನ ಅಜ್ಜಂದು ನೋಡು ಪ್ಯಾಲೇಸು ಎಂದ. ನೋಡಿ ಮಿಸ್ಟರ್ ಶರ್ಮಾ, ನೀನೇ ಹೇಳಿದ್ದು ನಮಗೆ ರೂಮ್ ಪ್ಯಾಲೇಸ್ನಲ್ಲಿ ಬುಕ್ ಆಗಿದೆ ಅಂತ, ಸೊ ನಮಗೀಗ ಪ್ಯಾಲೇಸ್ನಲ್ಲೇ ರೂಮ್ ತೋರಿಸ್ಬೇಕು ನೀನು ಎಂದಳು ಅವನನ್ನೇ ನೋಡುತ್ತಾ. ಜಗಳಕ್ಕೆ ಮೊದಲೇ ಮುಂದು ಹುಡುಗಿ, ಇನ್ನೂ ತನ್ನ ಕಾಲೆಳೆಯುವ ಅಭಿಯ ಜೊತೆ ಸುಮ್ಮನಿರುವಳೆ? ಏಯ್ ಲೂಸು, ತಲೆ ಕೆಟ್ಟಿದ್ಯಾ ನಿನಗೆ? ನೀನು ಬಂದಿರೋದು ರೆಸ್ಟೋರೆಂಟ್ಗೆ ಎಂದ ತುಸು ಒರಟಾಗಿ. ಮತ್ತೆ ಪ್ಯಾಲೇಸ್ನಲ್ಲಿ ರೂಮಿದೆ ಅಂತ ಯಾಕೆ ಹೇಳಿದೆ? ಸೊಂಟದ ಮೇಲೆ ಕೈಯಿಟ್ಟು ನಿಂತು ಕೇಳಿದಳು ಅವನನ್ನೇ ನೋಡುತ್ತಾ. ನೋಡು, ನಿನ್ನ ಹೆಸರಲ್ಲಿ ಇದೇ ರೆಸ್ಟೋರೆಂಟ್ನಲ್ಲಿ ರೂಮ್ ಬುಕ್ ಆಗಿರೋದು, ಇದನ್ನೇ ಪ್ಯಾಲೇಸ್ ಅಂದ್ಕೊಂಡು ಮಲಗಿ ಹೋಗು ಸುಮ್ಮನೆ ಎಂದ ಜೋರು ಮಾಡುತ್ತಾ. ಹ್ಞೂ ಹೌದಾ, ಓಕೆ ಹಾಗಾದರೆ ರೂಮ್ ತೋರಿಸು ನಡಿ ಎಂದಳು ಅವನಿಗೆ ಕಾಡಬೇಕೆಂದೇ. ವಾಟ್, ನಾನು ನಿನಗೆ ರೂಮ್ ತೋರಿಸ್ಬೇಕಾ? ಅವನದ್ದು ಅಹಂಕಾರವೇ. ಹೌದು ಎಂದಳು ಸಹಜವಾಗಿರುವಂತೆ. ನಿನಗೆ ತಲೆ ಕೆಟ್ಟಿರಬೇಕು ಅವಳನ್ನು ನೋಡಿ ಎಂದವ ದೀಪ್ತಿಯತ್ತ ತಿರುಗಿ, ನಿಮಗೆ ಕೊಟ್ಟಿರೋ ಕೂಪನ್ನಲ್ಲಿ ನಿಮ್ಮ ರೂಮ್ ನಂಬರ್ ಇರುತ್ತೆ ಹೋಗಿ ಎಂದು ಅಲ್ಲಿಂದ ಹೋಗಲು ಹೆಜ್ಜೆ ಇಟ್ಟನಷ್ಟೇ. ತಕ್ಷಣ ಅವನ ಕೈ ಹಿಡಿದಳು ಯಶು. ಅವಳತ್ತ ತಿರುಗಿ ನೋಡಿದ ಅಭಿ ಕೋಪದಿಂದ, ಕೈ ಬಿಡು ಎಂದವನೇ ಜೋರಾಗಿ ಕೈ ಕೊಡವಿಕೊಂಡ. ನಮಗೆ ರೂಮ್ ಎಲ್ಲಿದೆ, ಹೇಗೆ ಹೋಗಬೇಕು ಅಂತ ಗೊತ್ತಿಲ್ಲ, ಸೊ ನೀನೇ ತೋರಿಸ್ಬೇಕು ಬಾ ಎಂದಳು ಮತ್ತೆ ಅವನನ್ನೇ ಕರೆದು. ನನ್ನನ್ನೇನು ಈ ರೆಸ್ಟೋರೆಂಟ್ ಸಪ್ಲೈಯರ್ ಅಂದ್ಕೊಂಡಿದ್ಯಾ ನೀನು? ಕೇಳಿದ ಗತ್ತಿನಿಂದ. ಅವನ ಕಣ್ಣಲ್ಲಿ ಕಾಣುವ ಮಿಂಚೇ ಅವಳನ್ನು ಕಾಡುವುದೇನೋ ಮತ್ತೆ ಛೇಡಿಸು ಎಂಬಂತೆ. ಅವನ ಮಾತಿಗೆ ಅವನನ್ನೊಮ್ಮೆ ಮೇಲಿಂದ ಕೆಳಗೆ ನೋಡಿದವಳು, ಡ್ರೆಸ್ ನೋಡಿದ್ರೆ ಮ್ಯಾನೇಜರ್ ಥರ ಕಾಣ್ತೀಯ, ಆದರೆ ಭಾರ್ಗವ್ ಶರ್ಮಾ ಎಂದು ಏಕವಚನ ಕರೆಯುತ್ತಿದ್ದವಳು ಅವ ಮೊದಲು ಗದರಿದ್ದನ್ನು ನೆನೆದು ಗೌರವ ಕೊಡುತ್ತಾ, ಶರ್ಮಾರವರ ಮಗ ರೆಸ್ಟೋರೆಂಟ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡೋದಾ? ಎಲ್ಲೋ ಮಿಸ್ ಹೊಡಿತಿದೆಯಲ್ಲ ಎಂದಳು ತುಟಿಗಳ ಮೇಲೆ ಬೆರಳಿಟ್ಟು ಯೋಚಿಸುವ ನಾಟಕವಾಡುತ್ತಾ. ಯಶು, ಇದೆಲ್ಲ ಏನು ಬೇಡ ಬಾರೆ ನಾವು ರೂಮ್ಗೆ ಹೋಗೋಣ ಕರೆದಳು ಅವಳ ಇನ್ನೊಬ್ಬಳು ಗೆಳತಿ. ಈ ಮ್ಯಾನೇಜರ್ ರೂಮ್ ತೋರಿಸ್ತಿಲ್ಲ ಮತ್ತೆ ಕೆಣಕಿದಳು ಅಭಿಯನ್ನೇ ನೋಡುತ್ತಾ. ಅವಳಿಗೆ ಗೊತ್ತಿಲ್ಲವಲ್ಲ ಅವ ಅಲ್ಲಿ ಏಕಿರುವನೆಂದು.
ನಾವೇ ಹುಡ್ಕೋಣ ಬಾರೆ ಕರೆದಳು ದೀಪ್ತಿ. ಇವರಿಗೆ ದುಡ್ಡು ಕೊಟ್ಟಿರೋದು ನಾವೇ ರೂಮ್ ಹುಡ್ಕೋದಕ್ಕಲ್ಲ ಎಂದಳು ಅವನನ್ನೇ ನೋಡುತ್ತಾ. ಅವಳಾಡುವ ಪ್ರತಿಯೊಂದು ಮಾತಿಗೂ ಅವನ ಕೋಪ ನಿಧಾನವಾಗಿ ಏರುತ್ತಿತ್ತು. ಆದರೂ ವಾದ ಬೇಡವೆಂದು ಸಹಿಸದವ ರವಿ ಎಂದು ಕೂಗಿದ ಕೆಲಸ ಮಾಡುವ ಸಪ್ಲೈಯರ್ನನ್ನು. ಸರ್ ಎನ್ನುತ್ತಾ ಓಡಿ ಬಂದ ರವಿ. ಇವರಿಗೆ ರೂಮ್ ತೋರಿಸು ಎಂದ ಯಶಸ್ವಿನಿಯನ್ನೇ ಕೋಪದಿಂದ ನೋಡುತ್ತಾ. ನೋ ನೋ, ರೂಮ್ನ ಮ್ಯಾನೇಜರೇ ತೋರಿಸ್ಬೇಕು ನನಗೆ ಎಂದಳು ಅವನಿಗೆ ಗಂಟು ಬೀಳುತ್ತಾ. ಹೌದಾ, ಹಾಗಾದರೆ ಇವತ್ತು ನಿನಗೆ ರೂಮ್ ಸಿಗೋದಿಲ್ಲ. ಯಾಕಂದರೆ ಇಲ್ಲಿ ಮ್ಯಾನೇಜರ್ ಇಲ್ಲ. ರೂಮ್ ಬೇಕಿದ್ದರೆ ಇವನ ಜೊತೆ ಹೋಗು, ಇಲ್ವಾ ಇರು ಇಲ್ಲೇ ಎಂದವ ಅಲ್ಲಿಂದ ನಡೆದು ಬಿಟ್ಟ ಜೇಬಿನೊಳಗೆ ಕೈ ತೂರಿಸಿಕೊಂಡು. ಎಷ್ಟು ಕೊಬ್ಬು ನೋಡು ಇವನಿಗೆ ಅವ ಹೋದತ್ತ ನೋಡುತ್ತಾ ಗೊಣಗಿದಳು ಯಶು. ನಿಮ್ಮ ಕೂಪನ್ ಕೊಡಿ ಮೇಡಮ್ ಕೇಳಿದ ರವಿ. ದೀಪ್ತಿ ಅವನ ಕೈಗೆ ಕೂಪನ್ ಕೊಟ್ಟಳು. ಅವ ರೂಮ್ ನಂಬರ್ ನೋಡಿ ಬನ್ನಿ ಮೇಡಮ್ ರೂಮ್ ತೋರಿಸ್ತೀನಿ ಎಂದ. ಅವನು ಇಲ್ಲಿ ಕೆಲಸ ಮಾಡ್ತಿದ್ದಾನೆ ತಾನೇ? ಕೇಳಿದಳು ಯಶಸ್ವಿನಿ ಅಭಿಯ ಬಗ್ಗೆ. ಯಾರು, ಈಗ ಹೋದ್ರಲ್ಲ ಅವರಾ ಮೇಡಮ್? ಅವನು ಅಭಿಯ ಬಗ್ಗೆಯೇ ಕೇಳಿದ. ಹಾಂ ಎಂದಳು. ಅವ್ರ್ಯಾಕೆ ಇಲ್ಲಿ ಕೆಲಸ ಮಾಡ್ತಾರೆ ಮೇಡಮ್? ಭಾರ್ಗವ್ ಶರ್ಮಾರವರ ಮಗ ಅವರು. ಬೇಕು ಅಂದರೆ ಇಂಥದ್ದೇ ಹತ್ತು ರೆಸ್ಟೋರೆಂಟ್ ತಗೋತಾರೆ ಎಂದವ ಕೋಣೆಗಳು ಇರುವತ್ತ ಹೆಜ್ಜೆ ಹಾಕಿದ. ಅವನ ಹಿಂದೆಯೇ ನಡೆದ ಯಶಸ್ವಿನಿ ಮತ್ತೆ ಇಲ್ಲೇನು ಮಾಡ್ತಿದ್ದಾನೆ, ಎಲ್ಲಾನು ತಾನೇ ನೋಡ್ಕೋತಿದ್ದಾನೆ? ಅವನನ್ನು ಗಮನಿಸಿದ್ದರಿಂದ ಕೇಳಿದಳು. ವೈಭವಿ ಮೇಡಮ್, ಅಭಿ ಸರ್ ಮತ್ತು ಅಥರ್ವ್ ಸರ್ ಮೂವರು ಫ್ರೆಂಡ್ಸ್ ಮೇಡಮ್. ವೈಭವಿ ಮೇಡಮ್ಗೆ ಹೆಲ್ಪ್ ಮಾಡೋದಕ್ಕೆ ಇವರಿಬ್ಬರು ಯಾವಾಗಲೂ ಇರ್ತಾರೆ ಎಂದನವ ಹಿಂದೆ ತಿರುಗಿ ಇವರನ್ನು ನೋಡುತ್ತಲೇ ಮುಂದೆ ಹೋಗುತ್ತಾ. ಅಥರ್ವ್ ಯಾರು? ಅದೇಕೋ ಅಭಿಯ ಬಗ್ಗೆ ತಿಳಿಯುವ ಕುತೂಹಲ ಮೂಡಿತು ಅವಳಲ್ಲಿ. ಅಥರ್ವ್ ಸರ್ ಮತ್ತು ಅಭಿ ಸರ್ ಇಬ್ಬರೂ ಭಾರ್ಗವ್ ಸರ್ ಮಕ್ಕಳು ಮೇಡಮ್. ಅವಳಿ ಜವಳಿ ಅವರಿಬ್ಬರು. ನೀವು ಈ ಊರಿನವರು ಅಲ್ವಾ ಮೇಡಮ್? ಅಲ್ಲ ಎಂದಳು. ಅದಕ್ಕೆ ನಿಮಗೆ ಶರ್ಮಾ ಫ್ಯಾಮಿಲಿ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ. ಈ ಮೈಸೂರಿಗೆ ಗೊತ್ತು ಮೇಡಮ್ ಅವ್ರ ಫ್ಯಾಮಿಲಿ ಬಗ್ಗೆ ಎಂದವ ಅವರಿಗೆಂದೇ ಇದ್ದ ಕೋಣೆಯ ಮುಂದೆ ನಡೆದು ಅಲ್ಲಿಯೇ ಇದ್ದ ಕೀ ತೆಗೆದು ಅವರ ಕೈಗಿಟ್ಟು ಇದೇ ಕೋಣೆ ಮೇಡಮ್ ಎಂದು ಅಲ್ಲಿಂದ ನಡೆದು ಬಿಟ್ಟ. ಅವನ ಬಗ್ಗೆ ನಮಗ್ಯಾಕೆ ಯಶು, ಬಾ ಸುಮ್ಮನೆ ಎಂದ ದೀಪ್ತಿ ಅವಳ ಜೊತೆ ಕೋಣೆಯ ಒಳನಡೆದಳು. ಇತ್ತ ಅಶ್ವಿತಾ ಮತ್ತು ವೈಭವಿ ಇದ್ದ ಕಡೆ ಬಂದ ಅಭಿ ತಮ್ಮ ನಾಲ್ವರಿಗೂ ಊಟದ ವ್ಯವಸ್ಥೆ ಮಾಡಿದ. ಅಷ್ಟರಲ್ಲಿ ಅಥರ್ವ್ ಕೂಡ ಅವರ ಜೊತೆಗೂಡಿದ. ನಾಲ್ಕು ಜನ ಖುಷಿಯಿಂದ ಮಾತನಾಡುತ್ತಾ ಹರಟುತ್ತಾ ಊಟ ಮಾಡಿದರು. ಇವರ ಊಟ ಮುಗಿಯುವಷ್ಟರಲ್ಲಿ ರೆಸ್ಟೋರೆಂಟ್ ಪೂರ್ತಿ ಶಾಂತವಾಗಿತ್ತು.
ವೈಭೂ ಊಟದ ನಂತರ ಮಾತನಾಡಲು ಬಾಯಿ ತೆರೆದ ಅಥರ್ವ್ ಅವನನ್ನೇ ಉರಿಗಣ್ಣಿನಿಂದ ನೋಡಿದಳು ವೈಭವಿ ವೈಭೂ ಎಂದು ಕರೆದಿದ್ದಕ್ಕೆ. ಸುಸ್ತಾಗಿತ್ತಲ್ಲ ಹಾಗಾಗಿ ಏನನ್ನೂ ಎಸೆಯದೇ ಇದ್ದಳು. ಅಯ್ಯೋ ಈಗ ನಿನ್ನನ್ನು ಕರೆಯೋದು ಮುಖ್ಯ ಅಲ್ಲ, ನೈಟ್ ಇನ್ಚಾರ್ಜ್ ಯಾರು ನೋಡು, ಅವ್ರಿಗೆ ಹೇಳಿ ಬಾ, ನಿನ್ನನ್ನು ಮನೆಗೆ ಡ್ರಾಪ್ ಮಾಡಿ ನಾವು ಮನೆಗೆ ಹೋಗ್ತೀವಿ ಎಂದ ಅವಳ ನೋಟ ಅರಿತು. ಬೇಡ ಲೇಟಾಗುತ್ತೆ, ನೀವು ಹೋಗಿ ನಾನು ಹೋಗ್ತೀನಿ, ಇಲ್ದಿದ್ರೆ ಇಲ್ಲೇ ಇರ್ತೀನಿ ಎಂದಳು. ಒಬ್ಬಳೇ ಹೋಗೋದು ಬೇಡ ವೈಭವಿ, ಆ್ಯಂಡ್ ಇಲ್ಲಿ ಇರೋದು ಬೇಡ ಎಂದ ಅಭಿ. ಹಾಂ ವೈಭವಿ, ಇಲ್ದಿದ್ರೆ ನೀನು ನಮ್ಮ ಜೊತೆ ನಮ್ಮ ಮನೆಗೆ ಬಾ, ಬೆಳಗ್ಗೆ ಎದ್ದು ಬರುವಂತೆ ಕರೆದಳು ಅಶ್ವಿತಾ. ಈ ಐಡಿಯಾ ಕರೆಕ್ಟಿದೆ, ನಮ್ಮ ಜೊತೆನೇ ಬಾ ಮನೆಗೆ ಖುಷಿಯಿಂದ ಕರೆದ ಅಥರ್ವ್. ಅವಳು ಜೊತೆ ಬರುವುದಾದರೆ ಇವ ಬೇಡ ಎನ್ನುವನೇನು? ಇನ್ನು ಅವ ಕರೆದಾಗ ಇವಳು ನಿರಾಕರಿಸುವಳೇನು? ಅವನ ಖುಷಿ ನೋಡುತ್ತಾ ಓಕೆ ಬರ್ತೀನಿ ಎಂದಳು. ಅಥರ್ವ್ ಉಬ್ಬಿ ಹೋದ ಖುಷಿಯಿಂದ. ಅದನ್ನು ಅಭಿ ಗಮನಿಸದೇ ಇರಲಿಲ್ಲ. ಮತ್ತರ್ಧ ಗಂಟೆಯಲ್ಲಿ ನಾಲ್ಕು ಜನ ಎಲ್ಲ ಕಡೆಯೂ ಒಮ್ಮೆ ಗಮನ ಹರಿಸಿ ಹೊರಬಂದರು. ವೈಭವಿ ತನ್ನ ಬಟ್ಟೆ ಬದಲಾಯಿಸಿ ರಾತ್ರಿಯ ಇನ್ಚಾರ್ಜ್ ಯಾರೆಂಬುದನ್ನು ನೋಡಿ ಅವರಿಗೆ ಎಲ್ಲವನ್ನೂ ತಿಳಿಸಿ ಅಕ್ಷಯ್ರವರಿಗೂ ಕರೆ ಮಾಡಿ ಭಾರ್ಗವ್ರವರ ಮನೆಗೆ ಹೋಗುತ್ತಿರುವುದನ್ನು ಹೇಳಿದಳು. ಅಥರ್ವ್, ನಾನು ಅಕ್ಕ ನಮ್ಮ ಕಾರ್ನಲ್ಲಿ ಹೋಗ್ತೀವಿ, ನೀನು ವೈಭವಿ ಅವಳ ಕಾರ್ನಲ್ಲಿ ಬನ್ನಿ ಎಂದ ಅಭಿ. ಅವರಿಬ್ಬರಿಗಾಗಿ ಅವ ಯಾವಾಗಲೂ ಸಮಯ ಹೊಂದಿಸುವವನೇ. ಹಾಂ ಅಣ್ಣ ಒಪ್ಪಿದ ಅಥರ್ವ್. ಅಭಿ ಮತ್ತು ಅಶ್ವಿತಾ ಮುಂದೆ ನಡೆದು ತಮ್ಮ ಕಾರ್ ಹತ್ತಿದರೆ ಅಥರ್ವ್ ಮತ್ತು ವೈಭವಿ ಇನ್ನೊಂದು ಕಾರ್ ಹತ್ತಿದರು. ಅಥರ್ವನೇ ಡ್ರೈವ್ ಮಾಡಲು ಕುಳಿತಿದ್ದ. ಪಾರ್ಟಿ ನೀನು ಅನ್ಕೊಂಡ ಹಾಗೆ ಆಯ್ತಲ್ಲ, ಖುಷಿ ಆಯ್ತಾ ವೈಭೂ? ಪ್ರೀತಿಯಿಂದ ಕೇಳಿದ ಅಥರ್ವ್ ಅವಳತ್ತ ಒಮ್ಮೆ ನೋಡಿ ಮತ್ತೆ ರಸ್ತೆ ನೋಡುತ್ತಾ. ಅವ ವೈಭೂ ಎನ್ನುತ್ತಿದ್ದಂತೆ ಅವನ ತೋಳಿಗೊಂದು ಪೆಟ್ಟು ಕೊಟ್ಟವಳು, ಹಾಗೆ ಕರಿಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ, ಆದರೂ ಹಾಗೆ ಕರಿತೀಯ ಯಾಕೆ ಎಂದಳು ಮುದ್ದಾಗಿ. ಯಾಕಂದರೆ ನಿನ್ನ ಈ ಮುದ್ದಾದ ಕೋಪ ನೋಡೋದಕ್ಕೆ ಎಂದ ತುಟಿಗಳಲ್ಲಿ ನಗು ಹೊತ್ತು. ನಾಚಿತು ಹುಡುಗಿ ದೀಪಗಳ ರಸ್ತೆ ನೋಡುತ್ತಾ ಕುಳಿತು. ಪಾರ್ಟಿ ಹೇಗಾಯಿತು, ಖುಷಿ ಆಯ್ತಾ ನಿನಗೆ ಕೇಳಿದ ಮತ್ತೆ. ಹಾಂ ತುಂಬ ಖುಷಿ ಆಯಿತು. ಈ ಖುಷಿಗೆ ಪಾರ್ಟಿ ಸಕ್ಸಸ್ಗೆ ನೀನು ಅಭಿ ಕಾರಣ, thank you so much ಎಂದಳು ಅವನತ್ತ ನೋಡಿ. Thank you ಎಂದ. ಯಾಕೆ? ಅರ್ಥವಾಗಲಿಲ್ಲ ಅವಳಿಗೆ ಅವನ ಧನ್ಯವಾದ ಏಕೆಂದು. ನಮ್ಮ ಜೊತೆ ಮನೆಗೆ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ ಎಂದವ ಮನಬಿಚ್ಚಿ ಎಲ್ಲವನ್ನೂ ಹೇಳಲಾರ. ಅವಳು ಅವನಂತೆಯೇ ಮನದಲ್ಲೇ ಪ್ರೀತಿಯನ್ನು ಬಚ್ಚಿಟ್ಟುಕೊಂಡು ಕುಳಿತಳು. ಇವತ್ತು ಸೀರೆನಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ದೆ ಮೊದಲೊಮ್ಮೆ ಹೇಳಿದ್ದರೂ ಮತ್ತೆ ಹೇಳಿದ. ನಾಚಿ ತಲೆ ತಗ್ಗಿಸಿದವಳು thank you ಎಂದಳು.
ಮತ್ತೆ ಇಬ್ಬರೂ ಪಾರ್ಟಿಯ ಬಗ್ಗೆ ಮಾತನಾಡುತ್ತಾ ಮನೆ ತಲುಪಿದರು. ಇವರಿಗಿಂತ ಮೊದಲೇ ಅಭಿ ಮತ್ತು ಅಶ್ವಿತಾ ಮನೆ ಬಂದಿದ್ದರಾಗಲೇ. ಅಭಿ ಕೋಣೆಗೆ ಹೋಗಿದ್ದರೆ ವೈಭವಿಯ ದಾರಿ ಕಾಯುತ್ತಾ ಅಶ್ವಿತಾ ಕುಳಿತಿದ್ದಳು. ಮನೆಯ ಎಲ್ಲರೂ ಮಲಗಿದ್ದರು. ಅವರಿಬ್ಬರೂ ಬಂದ ನಂತರ ವೈಭವಿಯ ಜೊತೆ ತನ್ನ ಕೋಣೆ ಸೇರಿದಳು ಅಶು ಮಲಗಲು. ಅಭಿ ಸುಸ್ತಾಗಿದ್ದರಿಂದ ಬೇಗ ನಿದ್ದೆಗೆ ಹೋದರೆ ಅಥರ್ವ್ ವೈಭವಿ ಇದೇ ಮನೆಯಲ್ಲಿರುವಳೆಂಬ ಖುಷಿಯಿಂದ ನಿದ್ದೆಗೆ ಜಾರಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.